ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಮುಗಿಯುವ ಲಕ್ಷಣ ಕಾಣ್ತಿಲ್ಲ. ನಾಯಕತ್ವ ಬದಲಾವಣೆ ಬಹಿರಂಗ ಹೇಳಿಕೆ ನೀಡದಂತೆ ಹೈಕಮಾಂಡ್ ಎಷ್ಟು ಬಾರಿ ಎಚ್ಚರಿಕೆ ನೀಡಿದ್ರೂ ರಾಜ್ಯದ ಕೈ ನಾಯಕರು ಮಾತ್ರ ಆ ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಟ್ಟು ಮತ್ತೆ ಬದಲಾವಣೆ ಚರ್ಚೆಗೆ ಎಳಿತಾ ಇದ್ದಾರೆ. ಅದರಲ್ಲೂ 3 ದಿನಗಳ ಹಿಂದೆ ಸಿಎಂ ಪುತ್ರ ಯತೀಂದ್ರ ಅವರು ಉತ್ತರಾಧಿಕಾರಿ ಯುದ್ಧಕ್ಕೆ ನಾಂದಿ ಹಾಡಿದ್ರು. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ತಲ್ಲಣ ಸೃಷ್ಟಿಸಿದ್ದಲ್ಲದೆ ಹೈಕಮಾಂಡ್ ಅಂಗಳಕ್ಕೂ ತಲುಪಿದೆ. ಇದರ ಬೆನ್ನಲ್ಲೇ cm Siddaramaiah ನಾಯಕತ್ವ ಗದ್ದಲಕ್ಕೆ ಬ್ರೇಕ್ ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ. ಕಿತ್ತೂರು ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ರಾಜ್ಯ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರೋ ಹಲವು ಗೊಂದಲಗಳಿಗೆ ತೆರೆ ಎಳೆಯುವ ಯತ್ನ ಮಾಡಿದ್ರು. ಸದ್ಯ ತಮ್ಮ ಪುತ್ರನ ಹೇಳಿಕೆ ಬಗ್ಗೆ ಮತ್ತೊಮ್ಮೆ ಸ್ಪಷ್ಟನೆ ನೀಡಿದ ಸಿಎಂ, ಯಾರನ್ನ ಲೀಡರ್ ಮಾಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಾವ್ಯಾರೂ ಮಾಡಲ್ಲ, ಯತೀಂದ್ರ ಕೂಡ ಮಾಡಲ್ಲ ಅಂತ cm Siddaramaiah ಹೈಕಮಾಂಡ್ನತ್ತ ಕೈ ತೋರುವ ಮೂಲಕ ಗೊಂದಲಕ್ಕೆ ತೆರೆ ಎಳೆಯೋ ಕೆಲಸ ಮಾಡಿದ್ದಾರೆ. ಸಿಎಂ ಯಾರಾಗಬೇಕು ಅಂತ ಯತೀಂದ್ರ ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ. ಅಹಿಂದ ಸಂಘಟನೆ ನಾನ್ ಮಾಡ್ತಿದ್ದೆ, ಈಗ ಸತೀಶ್ ಜಾರಕಿಹೊಳಿ ಮಾಡ್ತಿದ್ದಾರೆ, ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ದಾರಾ? ನಾಯಕನ ಮಾಡೋದು ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ, ನಾನು ಯತೀಂದ್ರ ಸೇರಿ ಯಾರೂ ಲೀಡರ್ನ ಮಾಡಲ್ಲ. ಇನ್ನು ಸಂಪುಟ ಪುನಾರಚನೆ ಬಗ್ಗೆಯೂ ಮಾತನಾಡಿದ ಸಿಎಂ, 4 ತಿಂಗಳ ಹಿಂದೆಯೇ ಸಂಪುಟ ಪುನಾರಚನೆಗೆ ಹೈಕಮಾಂಡ್ ಹೇಳಿತ್ತು. ಆದರೆ ಸರ್ಕಾರಕ್ಕೆ 2.5 ವರ್ಷ ಆಗೋವರೆಗೂ ಬೇಡ, ಬಳಿಕ ಮಾಡ್ತೇನೆ ಎಂದಿದ್ದೆ. ಒಂದು ವೇಳೆ ಈಗ ಹೈಕಮಾಂಡ್ ಒಪ್ಪಿದ್ರೆ ಸಂಪುಟ ಪುನಾರಚನೆ ಮಾಡ್ತೇನೆ ಎನ್ನುವ ಮೂಲಕ ವರ್ಷಾಂತ್ಯದೊಳಗೆ cabinet ಪುನಾರಚನೆಯ ಸುಳಿವು ನೀಡಿದ್ದಾರೆ. ದೆಹಲಿಗೆ ಹೋದಾಗಲೆಲ್ಲ ಭೇಟಿ ಮಾಡ್ತೀನಿ, ನಮ್ಮ ಹೈಕಮಾಂಡ್ಗೆ ಎಲ್ಲವನ್ನ ತಿಳಿಸಬೇಕು, ರಾಜ್ಯದಲ್ಲಿ ಆಡಳಿತ ಹೇಗೆ ನಡೀತಿದೆ ಅನ್ನೋದನ್ನ ಅವರಿಗೆ ತಿಳಿಸುವಂಥದ್ದನ್ನ ಮಾಡ್ತೀನಿ. 2.5 ವರ್ಷ ಆದಮೇಲೆ ಸಂಪುಟ ಪುನರಚನೆ ಮಾಡಬೇಕು ಎಂದು ಹೈಕಮಾಂಡ್ ಹೇಳಿದ್ರೆ ಅದನ್ನ ನಾವು ಮಾಡ್ತೀವಿ. ಹೈಕಮಾಂಡ್ನವರು 3-4 ತಿಂಗಳ ಹಿಂದೆಯೇ cabinet ಪುನರಚನೆ ಬಗ್ಗೆ ಹೇಳಿದ್ರು, ಅದಕ್ಕೆ 2.5 ವರ್ಷ ತುಂಬಲಿ, ಅದು ಆದಮೇಲೆ ಮಾಡೋಣ ಅಂದಿದ್ದೆ. ಈ ಬಗ್ಗೆ ಅವರ ಜೊತೆ ಮಾತನಾಡ್ತೀನಿ ಎಂದಿರುವ ಸಿಎಂ, ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ, ನಾಯಕತ್ವ ಬದಲಾವಣೆಯ ಕ್ರಾಂತಿ ಗೀತೆ ಮಾರ್ಧನಿಸ್ತಾ ಇರುವ ಹೊತ್ತಲ್ಲೇ ಸಿಎಂ ವರ್ಷಾಂತ್ಯದೊಳಗೆ ಹಸ್ತಪಡಿಯಲ್ಲಿ ಬದಲಾವಣೆ ಗಾಳಿ ಬೀಸುವ ಸುಳಿವನ್ನ ಕೊಟ್ಟಿದ್ದಾರೆ.